ಟೆಸ್ಟಿಂಗ್ ಅಲ್ಲಿ ತಗೊಬೋದು. ಸೊ ಪರ್ಫೆಕ್ಟ್ ಮೂವ್ಮೆಂಟ್ಸ್ ಗಳನ್ನೆಲ್ಲ ಕ್ಯಾಪ್ಚರ್ ಮಾಡ್ಲಿಕ್ಕೆಲ್ಲ ಹೆಲ್ಪ್ಫುಲ್ ಆಗುತ್ತೆ ನಮ್ಮ ಲೈನ್ಸ್. ಸೊ ನಿಮಗೂ ಬೇಕಂತಿದ್ರೆ ಬನ್ನಿ. ಮತ್ತೆ ನಾಳೆ ನಾವು ಲೈವ್ ಬರ್ತಾ ಇದೀವಿ ಗುರುವಾರ. ಸೊ ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ ಚಾಲೆಂಜಸ್ ನೋಡ್ಲಿಕ್ಕೆ ತುಂಬಾ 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 ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಇವತ್ತಿನ ರ್ಯಾಲಿ ಡೇ. ಸೊ ರ್ಯಾಲಿ ಡೇನಲ್ಲಿ ಹೇಗೆ ವರ್ಕ್ ಆಯ್ತು ನಮ್ಮ ಲೈನ್ಸ್ ಅಂತ. ಸೊ ಲೈನ್ಸ್ಗಳು ನೋಡಿ ಎಷ್ಟು ಪಕ್ಕಾ ವರ್ಕ್ ಆಗಿದೆ. ಬೆಳಿಗ್ಗೆ ಎಲ್ಲ ಸ್ವಲ್ಪ ವಾಲಟೈಲ್ ಇತ್ತು ಮಾರ್ಕೆಟ್. ಸೊ ವಾಲಟೈಲಿಟಿ ಮಾರ್ಕೆಟು. ಅದಾದ ನಂತರ ಮಧ್ಯಾಹ್ನ ಮೇಲೆ ಅದು ಸ್ವಲ್ಪ ಶಾಂತ ಸ್ಥಿತಿಗೆ ಬಂತು. ಶಾಂತ ಸ್ಥಿತಿಗೆ ಬಂದು ಇಲ್ಲಿಂದ ಫಾಲ್ ಆಗಿದ್ದು ಈಗ ಯೂಟರ್ನ್ ಹೊಡಿಲಿಕ್ಕೆ ಶುರು ಆಯ್ತು. ಸೊ ನಮ್ಗದು ಕ್ಲಿಯರ್ ಅಂಡ್ ಕ್ಲಿಯರ್ ಆಗಿ ನಾವು ಅದರಲ್ಲಿ ರೀಟೆಸ್ಟಿಂಗ್ ಅಲ್ಲಿ ಟ್ರೇಡ್ ತಕೊಂಡ್ವಿ. ಯಾಕೆಂದ್ರೆ ನಮ್ಮ ಹತ್ರ ಎರಡು ರೆಡಿ ಇತ್ತು. ಬೆಳಿಗ್ಗೆ ನಾವು ಆಲ್ರೆಡಿ ನಾವು ಪುಟ್ ಆಪ್ಷನ್ ಅಲ್ಲೂ ಟ್ರೇಡ್ ಮಾಡಿದೀವಿ. ಯಾಕೆಂದ್ರೆ ಪುಟ್ ಆಪ್ಷನ್ ನಮ್ಗೆ ಅದಕ್ಕೆ ಫೇವರಬಲ್ ಆಗಿ ಬಂದಿತ್ತು. ಬೆಳಿಗ್ಗೆ ಹೊತ್ತೆಲ್ಲ ಪುಟ್ ಆಪ್ಷನ್ ಅಲ್ಲಿ ಇದ್ವಿ. ಸೊ ನೋಡಿ, ರೀಟೆಸ್ಟಿಂಗ್ ಎಲ್ಲ ಕರೆಕ್ಟ್ ಆಗಿ ಬಂದಿದೆ. ಲೈಕ್ ಇಲ್ಲಿ ನೋಡ್ಬೋದು ನೀವು ರೀಟೆಸ್ಟಿಂಗ್ ಎಲ್ಲ. ನಾವು ಅದನ್ನ ಸ್ಟೂಡೆಂಟ್ಸ್ ಒಟ್ಟಿಗೆ ಶೇರ್ ಮಾಡ್ಕೊಂಡಿದ್ವಿ. Like one sixty six buy, one fifty five target, one eighty five target, ಈ ರೀತಿ ಎಲ್ಲ. ಅದು ಎಕ್ಸಾಕ್ಟ್ಲಿ ಅದೇ ತರನೇ ಬಂದಿದೆ. ಲೈಕ್ ಇಲ್ಲಿ ನೋಡ್ಬೋದು, ನಾವು ಎಂಟ್ರಿ ತಗೊಂಡಿದ್ದು ಇದೇ ಲೈನ್ ಅಲ್ಲಿ ಒನ್ ಸಿಕ್ಸ್ಟಿ ಸೆವೆನ್ ಇದ್ದಿದ್ದು. ಸೊ ರೀಟೆಸ್ಟ್ ತಕೊಂಡ ನಂತರ ಅದು exactly one eighty seven and next ಬಂದು ಇದು ಕ್ಲೋಸಿಂಗ್ ಇಲ್ಲಿವರೆಗೆ ಕೊಟ್ಟಿದೆ. ಅಂದ್ರೆ ಈಗ ನೋಡಿ, ಈ ಕ್ಯಾಂಡಲ್ ಅಲ್ಲಿ ತಕೊಂಡಿದ್ದು ಇಲ್ಲಿ ಬಂದು ಓಪನಿಂಗ್ ಇಲ್ಲಿ ಅಂಡ್ ಅಗೇನ್ ಇದು ಓಪನ್ ಆಗಿದೆ. ಕರೆಕ್ಟ್ ಅಲ್ವಾ? ಹಿಂಗ್ ಹೋಗುತ್ತೆ. ಇದು ರೆಡ್ ಅಂತ ಹೇಳಿ ಕನ್ಫ್ಯೂಸ್ ಆಗ್ಬೇಡಿ. ಇದು ಈ ರೀತಿ ರ್ಯಾಲಿ ಆಗಿರುತ್ತೆ. ಈಗ ಬಂದು ಹಿಂಗ್ ಬಂದು ಹಿಂಗ್ ಹೋಗಿದೆ. ಸೊ ಅದ್ರೊಳಗೆ ನಮ್ದು ಎಕ್ಸಿಟ್ ಆಯ್ತು. ಕರೆಕ್ಟ್ ಪಾಯಿಂಟ್ ಎಕ್ಸಿಟ್ ಆಗಿದ್ರಿಂದ ನೋಡಿ ರಿಟರ್ನ್. ಇಲ್ದಿದ್ರೆ ಎಕ್ಸಿಟ್ ರಿಟರ್ನ್ ಬರಕ್ಕಾಗಲ್ಲ. ನಿಮ್ಗೆ ಅದು ವಿಡಿಯೋ ಹಾಕ್ತೀವಿ, ನಾವೇನೋ ಸುಮ್ಮನೆ ಹೇಳ್ತಿದೀವಿ ಅಂತ ಅನ್ಕೊಳ್ಳೋದು ಬೇಡ, ವಿಡಿಯೋನ ಹಾಕ್ತೀವಿ. ಅಂಡ್ ಅಗೇನ್ ಈ ಕಡೆ ಸೈಡ್ ನೋಡಿದಾಗ ಕಾಲ್ ಸಹ ಮಧ್ಯಾಹ್ನ ಮೇಲೆ ಒಂದು ಕಾಲ್ ಕೊಟ್ಟಿದ್ವಿ, ರ್ಯಾಲಿ ಇದ್ದಿದ್ದು. ನೋಡಿ, ಏಯ್ಟಿ ಫೈವ್ ಎಂಟ್ರಿ ಕೊಟ್ಟಿದ್ವಿ, seventy five stop loss, ninety one target first ಇಂದ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಎಕ್ಸಾಕ್ಟ್ಲಿ ಅದು ಅದೇ ಪ್ರಕಾರಕ್ಕೆ ಹೋಗಿದೆ. ಸೊ ಏಯ್ಟಿ ಫೈವ್ಗೆ ನಾವು ಎಂಟ್ರಿ ತಗೊಂಡಿದ್ದೀವಿ, ಏಯ್ಟಿ ಫೈವ್ಗೆ ನಾವು ಎಂಟ್ರಿ ತಗೊಂಡಿದ್ದೀವಿ, ಸೆವೆಂಟಿ ಫೈವ್ ಹತ್ರ ತಿರುಗೂ ನೋಡ್ಲಿಲ್ಲ, ನೈಂಟಿ ಒನ್ ಹತ್ರ ನೋಡಿದ್ವಿ, ಅದು ಏಕ್ದಮ್ ಬ್ರೇಕ್ ಆಯ್ತು. ಹೀಗೆ ನೋಡ್ತಾ ಹೋದ್ವಿ, ಒನ್ ಒನ್ ತ್ರೀ ವರೆಗೆ ಬಂದಾಗ ನಾವು ಎಕ್ಸಿಟ್ ಆದ್ವಿ. ಅದಕ್ಕೆ ಸರಿಯಾಗಿ ನೋಡಿ ಅದು ಬಂದಿದೆ, ವಾಪಸ್ ಬಂದಿದೆ. ಅಂಡ್ ನೆಕ್ಸ್ಟ್ ಎಂಟ್ರಿ ಬಂದು ನಮಗೆ ಇಲ್ಲಿ ಒನ್ ಸಿಕ್ಸ್ಟಿ ಟೂ ನಂತರ ಸಿಕ್ಕಿದೆ. ಒನ್ ಸಿಕ್ಸ್ಟಿ ಟೂ ಇಂದ ನಮಗೆ ಒನ್ ಏಯ್ಟಿ ಸಿಕ್ಸ್ ವರೆಗೆ ಸಿಕ್ಕಿದೆ ಟ್ವೆಂಟಿ ಪಾಯಿಂಟ್ಸ್. ಸೊ ಇಲ್ಲೊಂದು ಟ್ವೆಂಟಿ ಪಾಯಿಂಟ್ಸ್, ಇಲ್ಲೊಂದು ಟ್ವೆಂಟಿ ಪಾಯಿಂಟ್ಸ್, ಆರಾಮಾಗಿ ಇಲ್ಲಿ ಟ್ವೆಂಟಿ, ಅಲ್ಲಿ ಟ್ವೆಂಟಿ, ಫಾರ್ಟಿ ಪಾಯಿಂಟ್ಸ್ ಮಧ್ಯಾಹ್ನನೇ ಸಿಕ್ಕಿದೆ. ಬೆಳಿಗ್ಗೆ ಒಂದು ಟೆನ್ ಪಾಯಿಂಟ್ ಟ್ವೆಂಟಿ ಪಾಯಿಂಟ್ಸ್ ಸಿಕ್ಕಿದೆ. ಟೋಟಲಿ ಇವತ್ತು ನಮಗೆ ಒಳ್ಳೆ ಜಬರ್ದಸ್ತ್ ಇನ್ಕಮ್. ಅದನ್ನ ನೀವು ಗ್ರೂಪ್ ಅಲ್ಲೂ ನೋಡ್ಬೋದು, ಎಲ್ಲರೂ ಸ್ಕ್ರೀನ್ ಶಾಟ್ ಅನ್ನ ಶೇರ್ ಮಾಡಿದ್ದಾರೆ. ಓಕೆನಾ? ಸೊ ಸ್ಕ್ರೀನ್ ಶಾಟ್ಸ್ ನೀವು ನೋಡ್ಬೋದು, ಎಲ್ಲರದ್ದು ಇನ್ಕಮಿನ ಪ್ರೂಫಿನ ಸ್ಕ್ರೀನ್ ಶಾಟ್ ಎಲ್ಲ ನಿಮ್ಗೆ ಅಲ್ಲಿ ಬಂದಿದೆ. ಓಕೆ, ಸೊ ಇದು ಖಾಲಿ option buying ಮಾತ್ರ ಆಗೋದಾ ಅಂತ ಹೇಳಿದ್ರೆ ಇಲ್ಲ ಸರ್, ಆಪ್ಷನ್ ಸೆಲ್ಲಿಂಗ್ಗೂ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಇಲ್ಲಿ ಸೆಲ್ಲಿಂಗ್ ಕೊಟ್ಟಿದ್ವಿ. ಸೆಲ್ಲಿಂಗ್ ಇನ್ the sense ಇದು ಎಕ್ಸಾಕ್ಟ್ಲಿ ಈ ಟೈಮ್ ಬಂದಾಗ ಮಧ್ಯಾಹ್ನದ ಮೇಲೆ.
ಮಧ್ಯಾಹ್ನದ ಮೇಲೆ ನಮ್ಗೆ ಇದು ರೀಟೆಸ್ಟ್ ಆದಾಗ ಇಲ್ಲಿ ಸೆಲ್ಲಿಂಗ್ ಪಾಯಿಂಟ್ ಕೊಟ್ಟಿದ್ವಿ, one fifty rupees selling point. So one ಫಿಫ್ಟಿಯಿಂದ ಅದು ಈಗ ತರ್ಟಿಗೆ ಬಂದಿದೆ. ಸೊ ಸೆಲ್ಲಿಂಗ್ ಅಲ್ಲಿ ನಮ್ಗೆ ಏನಾಗುತ್ತೆ, ಟ್ರೈಲಿಂಗ್ ಸ್ಟಾಪ್ ಲಾಸ್ ಒಂದ್ ಝೋನ್ ಇಂದ ಒಂದ್ ಝೋನ್ ರೀಟೆಸ್ಟ್ ಮಾಡ್ತಾ ಹೋದಂಗೆ ನಾವು ಕೆಳಗಿಳಿತಾ ಬರ್ತೀವಿ, ಕೆಳಗಿಳಿತಾ ಬರ್ತೀವಿ. ಅವಾಗ ನಮ್ಗೆ ಅದು ಸ್ಟಾಪ್ ಲಾಸ್ ಹಿಟ್ ಆಗೋದಿಲ್ಲ, ಅಲ್ಲಿವರೆಗೆ ನಾವು ಅಲ್ಲಿ ಇರ್ತೀವಿ. ಸೊ that ಅದು ನಮ್ಗೆ ಎಲ್ಲೂ ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ, ಸ್ಟಿಲ್ ರನ್ನಿಂಗ್ ಅಲ್ಲೇ ಇದೆ. ಸೊ ನಮ್ಗೀಗ ಇದು thirty rupees, one twenty rupees profit ಇದು ಸೆಲ್ಲಿಂಗ್ ಅಲ್ಲಿ. ಬೈಯರ್ಸ್ಗಳು ಅಷ್ಟು ಕೂತ್ಕೊಳ್ಳೋದಿಲ್ಲ, ಯಾಕಂದ್ರೆ ಬೈಯರ್ಸ್ ಒಂದು ಭಯ ಇರುತ್ತೆ. ಸೆಲ್ಲರ್ಸ್ ಏನಾಗುತ್ತೆ ಅಂದ್ರೆ ರಿಟರ್ನ್ ಬರೋಕೆ ಅದು ಪ್ರೀಮಿಯಂ ಡಿಕೆ ಆಗುತ್ತಲ್ಲ. ಸೊ ಬುಧವಾರ ಗುರುವಾರ ಸೆಲ್ಲರ್ಸ್ ಡೇ, ಹಂಗಾಗಿ ಸೆಲ್ಲಿಂಗಿಗೆ ಒಳ್ಳೆ ಪ್ರಾಫಿಟ್. ಮತ್ತೆ ಮೊನ್ ನಿನ್ನೆ ಒಬ್ರು ಕಮೆಂಟ್ ಅಲ್ಲಿ ಕೇಳಿದ್ರೆ ಲೈಕ್ ಫ್ಯೂಚರ್ಸ್ ವರ್ಕ್ ಆಗುತ್ತಾ ಅಂತ. ನೋಡಿ, ಫ್ಯೂಚರ್ಸ್ಗೂ ಪರ್ಫೆಕ್ಟ್ ಆಗಿ ವರ್ಕ್ ಆಗ್ತಿದೆ. nifty ಫ್ಯೂಚರ್ಸ್ಗೆ ಇದು nifty ಫ್ಯೂಚರ್ಸ್ ಎಕ್ಸಾಕ್ಟ್ಲಿ ವರ್ಕ್ ಆಗ್ತಿದೆ. ಇಲ್ಲೂ ಸಹ ನೀವು ಸ್ಟಾಪ್ ಲಾಸ್ ಮ್ಯಾನೇಜ್ಮೆಂಟ್ ಮಾಡಿದ್ರಿ ಅಂತಾದ್ರೆ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್. ಇಲ್ಲಿಂದಾನೇ ರಿಟರ್ನ್ ಇದೇ ಝೋನ್ ಅಲ್ಲಿ ಇತ್ತು. ಅಂಡ್ ಅಗೇನ್ ಇದು ಝೋನ್ ಅನ್ನ ಬ್ರೇಕ್ ಆದಾಗ ನೋಡಿ ರೀಟೆಸ್ಟ್ ಮಾಡಿ ಹೊರಡ್ತು. ಸೊ ಝೋನ್ ಟು ಝೋನ್ ನಾವು ಆರಾಮಾಗಿ ರೀಟೆಸ್ಟಿಂಗ್ ಅಲ್ಲಿ ತಗೊಬೋದು. ಸೊ ಪರ್ಫೆಕ್ಟ್ ಮೂವ್ಮೆಂಟ್ಸ್ ಗಳನ್ನೆಲ್ಲ ಕ್ಯಾಪ್ಚರ್ ಮಾಡ್ಲಿಕ್ಕೆಲ್ಲ ಹೆಲ್ಪ್ಫುಲ್ ಆಗುತ್ತೆ ನಮ್ಮ ಲೈನ್ಸ್. ಸೊ ನಿಮಗೂ ಬೇಕಂತಿದ್ರೆ ಬನ್ನಿ. ಮತ್ತೆ ನಾಳೆ ನಾವು ಲೈವ್ ಬರ್ತಾ ಇದೀವಿ ಗುರುವಾರ. ಸೊ ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. ಸೊ ಒನ್ ಡೇ ಲೈವ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿ, ನಿಮ್ಗೆ ಸ್ಯಾಟಿಸ್ಫ್ಯಾಕ್ಟರಿ ಸಿಕ್ಕಿದ್ರೆ ಮತ್ತೆ ನಮ್ಮೊಟ್ಟಿಗೆ ಕೈ ಜೋಡಿಸ್ಕೊಬೋದು. ಓಕೆನಾ? ಈಗ ಲೈವ್ ಬರುತ್ತೆ, ಲೈವ್ ಅಬ್ಸರ್ವ್ ಮಾಡಿ. Thank you, thank you very much. ನೋಡಿ, ಇವತ್ತೇನಾಗಿರುತ್ತೆ, ಮ್ಯಾಕ್ಸ್ ಟು ಮ್ಯಾಕ್ಸ್ ಪೀಪಲ್, ನಾನು ಅವಾಗ ಹೇಳ್ತಾ ಇದ್ದೆ ಇದೆಲ್ಲ ಡಿಸ್ಟರ್ಬೆನ್ಸ್ ಇಂದ ತಪ್ಪಾಯ್ತು. ನೋಡಿ, ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್, ಜನ ಎಂಟ್ರಿ ತಗೊಳ್ತಾರೆ, ಜನ ಎಂಟ್ರಿ ತಗೊಳ್ತಾರೆ, ಫುಲ್ ಮೇಲೆ ಹೋದ. ಸೊ ಏನಂದ್ರು ಇಲ್ಲಿ fifteen minutes strong breakout, strong breakout ಅಂದ್ರೆ ಯೂನಿವರ್ಸಲ್ ಲೈನ್ ನೋಡೋದಿಲ್ಲ. ಸೊ ತಿರ್ಗಾ ಫಾಲ್, ತಿರ್ಗಾ ಫಾಲ್ ಆಯ್ತು ಅಂದಾಗ ಓಕೆ ಈಗ ಹದಿನೈದು ನಿಮಿಷ ಬ್ರೇಕ್ ಮಾಡ್ತಿದ್ದಾನೆ ಅಂದ್ರೆ ತಿರ್ಗಾ ಈಗ ಹೋಗ್ತಾನೆ ಅಂತ ಹೋಗಂಗ್ ಹೋದ. ಅದ ಅವ್ರದ್ದು ಏನಾಗಿರುತ್ತೆ ಪಾಪ, ಇಲ್ಲೊಂದ್ ಲಾಸ್ ಇಲ್ಲೊಂದ್ ಲಾಸ್ ಇರುತ್ತೆ, ಎಲ್ಲ ನ್ಯೂಟ್ರಲ್ ಆಗ್ಲಿ ಅಂತ ಕಾಯ್ತಾ ಇರ್ತಾನೆ. ಕಾಯ್ತಾ ಇದ್ದಂಗೆನೆ ವಾಪಸ್ ತಿರ್ಗಾ ಹೆವಿ ಲಾಸ್, ಹೆವಿ ಲಾಸ್ ಆಯ್ತು ಅಂದಾಗ ತಿರ್ಗಾ ಅವ್ರು ಕನ್ಫ್ಯೂಸ್ ಆದ್ರು, ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಅಷ್ಟೊಳಗೆ ಅವ್ರು ಇಲ್ಲಿ ಬರ್ತಾರ, ಇಲ್ಲಿ ಬಂದಾಗ ಆಗ ಅವರು ಕನ್ಫ್ಯೂಸ್ ಆಗ್ತಾರೆ, ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಇಲ್ಲಿ ಸ್ಟಾರ್ಟ್ ಅವ್ರದ್ದು ಆಟ, C P C P C P. ಕೊನೆಗೆ ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗೋದ್ರೊಳಗೆ ಅವರ ಕ್ಯಾಪಿಟಲ್ ಫಿಫ್ಟಿ ಪರ್ಸೆಂಟ್ ಇಂತ ಸೆವೆಂಟಿ ಫೈವ್ ಪರ್ಸೆಂಟ್ ಗಾನ್. ನಂತರ ಏನ್ ಮಾಡ್ತಾರೆ, ಏನ್ ಮಾಡ್ಬೇಕಂತ ಗೊತ್ತಿಲ್ಲದೆ ಇರೋ ಸ್ಥಿತಿಲಿ ಇರ್ತಾರೆ. ಆದ್ರೆ ಮಧ್ಯಾಹ್ನ ಮೇಲೆ ಅದು ಪ್ರಾಪರ್ ಡೈರೆಕ್ಷನ್ ಅಲ್ಲಿ ಹೋಗುತ್ತೆ. ಆಗ ಹೊಟ್ಟೆ ಹೊರ್ಕೊಳ್ತಾರೆ, ನನಗ್ ಮಾತ್ರ ಯಾಕೆ ಹಿಂಗಾಗುತ್ತೆ ನೋಡಿ. ನಾನು ಅವಾಗ ಏನ್ ಹೇಳ್ತಿದ್ದೆ ಅಂದ್ರೆ, ಎಲ್ಲರನ್ನು ಇಂಡಿಪೆಂಡೆಂಟ್ ಟ್ರೇಡರ್ ಮಾಡ್ಬೇಕು, ಓಕೆನಾ? ಇಂಡಿಪೆಂಡೆಂಟ್ ಟ್ರೇಡರ್ ಆಗ್ಬೇಕಂತ ಹೇಳಿದ್ರೆ ಅವ್ರ ಹತ್ರ ಒಂದು ಸೆಟಪ್ ಇರ್ಬೇಕು, ಪ್ರಾಪರ್ ಸೆಟಪ್ ಇರ್ಬೇಕು, ಪ್ರಾಪರ್ ರೂಲ್ಸ್ ಇರ್ಬೇಕು, ಅಂಡ್ ಅಗೇನ್ ಅವ್ರ ಹತ್ರ ಒಂದು ಕಂಟ್ರೋಲ್ಡ್ ಮೈಂಡ್ ಇರ್ಬೇಕು. ಇದು ಮೂರ್ ಇಟ್ಕೊಂಡು ಡಿಸಿಪ್ಲಿನ್ ಆಗಿ ಕೂತ್ರೆ, ಡಿಸಿಪ್ಲಿನ್ ಆಗಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗ್ತಾರೆ. ಅವ್ರು ನಮ್ಮ ಕಾಂಪೌಂಡಿಂಗ್ ರೀತಿಲಿ ಹೋಗ್ಲಿ ಅಥವಾ ಅವ್ರು ಎಷ್ಟೇ ರೀತಿಯ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಾದ್ರು ಹೋಗ್ಲಿ, ಅವ್ರು ಸಕ್ಸಸ್ ಆಗ್ತಾರೆ, ಕರೆಕ್ಟ್ ಅಲ್ವಾ? ಇದು ಮಾಡ್ಬೇಕಂತ ಹೇಳಿದ್ರೆ ಈಗ ಕಂಟ್ರೋಲ್ಡ್ ಮೈಂಡ್ ಸೆಟ್ ಗೆ ನಾವು ಒನ್ ಮಂತ್ ಅವ್ರಿಗೆ ಅವ್ರೊಟ್ಟಿಗೆ ಇದ್ದು ಹೇಳ್ಕೊಡ್ತೀವಿ, ಎಲ್ಲ ಸರಿ. ಅಥವಾ ಯೂಟ್ಯೂಬ್ ಅಲ್ಲಿ ಅವ್ರಿಗೆ ಲೈವ್ ಸಿಗುತ್ತೆ, ಓಕೆ. ರೂಲ್ಸ್ ಎಲ್ಲ ಆಲ್ರೆಡಿ ನಾವು ಹೇಳಿದ್ದೀವಿ. ಸೆಟಪ್ ಒಂದ್ ಮಾಡಿಕೊಟ್ಬಿಟ್ರೆ ಅವ್ರನ್ನ ಇಂಡಿಪೆಂಡೆಂಟ್ ಟ್ರೇಡರ್ ಮಾಡ್ಬೋದು. ಇದು ನಮ್ಮ ಒಂದು ವಿಷನ್. ಸೊ ನಾವ್ ಎಲ್ಲಾರ್ನು ಇಂಡಿಪೆಂಡೆಂಟೇ ಮಾಡ್ಬೇಕು. ನಾವೇ ಕೊನೆವರೆಗೂ ಪಾಠ ಮಾಡ್ಕೊಂಡು ಬೈಲ್ ಬೈ ಮಾಡಿ, ಇಲ್ಲಿ ಸೆಲ್ ಮಾಡಿ, ಇಲ್ಲಿ ಬೈ ಮಾಡಿ, ಅದ್ ಹೇಳೋದಕ್ಕೆ ನಾವು ಟಿಪ್ಸ್ ಪ್ರೊವೈಡರ್ ಕಿಂತನೂ ಕೀಳಾಗೋದ್ವಿ, ಕರೆಕ್ಟಾ? ಆ ರೀತಿ ನಮ್ಗ್ ಬೇಡ. ಇದನ್ನ ಹೇಳಿ ಅವ್ರವ್ರೇ ಟ್ರೇಡ್ ಮಾಡ್ಕೊಳ್ಳೋ ರೀತಿ ನಾವು ತರ್ಬೇಕು, ಕರೆಕ್ಟ್ ಅಲ್ವಾ? ಸೊ ತರ್ಬೇಕಂತ ಹೇಳಿದಾಗ ನಮ್ಗೆ ಇದೆಲ್ಲ ಕೊಡ್ಲಿಕ್ಕೆ ಅವ್ರಿಗೊಂದು ಅಡ್ವಾನ್ಸ್ ಕೋರ್ಸ್ ಅನ್ನ ರೆಡಿ ಮಾಡಿದ್ವಿ. ಅಡ್ವಾನ್ಸ್ ಕೋರ್ಸ್ ಅಲ್ಲಿ ಏನು ಅವ್ರಿಗೆ ಫಾರ್ಮುಲಾ ಇದೆ, ಹೇಗ್ ಟ್ರೇಡ್ ಮಾಡ್ಬೇಕಂತನೂ ಒಂದ್ ತಿಂಗಳು ಹೇಳ್ಕೊಟ್ಟಿದೀವಿ. ಸೊ ಕಂಟ್ರೋಲ್ಡ್ ಮೈಂಡ್ ಸೆಟ್ ಅಲ್ಲಿ ಅವ್ರು ಮಾಡ್ಲಿ ಅನ್ನೋದು ಈಗ ನಮ್ಮ ಅಜೆಂಡಾದಲ್ಲಿ ಬಂತು. ಓಕೆ, ಇದು ಆಗಬೇಕಂದಾಗ ನಮ್ಗೆ ಏನಾಗುತ್ತೆ ಸರ್, ಇದು ವರ್ಕ್ ಆಗುತ್ತಾ? ಯಾಕಂದ್ರೆ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ತೀರಿ ಇದಕ್ಕೆ, ಇದು ವರ್ತಾ ಅಂತ. ವರ್ತ್ ಆಕ್ಚುಲಿ ಇದು ಲೈಫ್ ಟೈಮ್ಗೆ, ಇದು ಅವ್ರಿಗೆ ಲೈಫ್ ಟೈಮ್ ಸಿಗುವಂತದ್ದು. Life time in the sense ಏನು, ಅವರು ನಿರಂತರ ಎಲ್ಲಿವರೆಗೆ ಟ್ರೇಡಿಂಗ್ ಮಾಡ್ತೀನಿ ಅಂತಾರೋ ಅವ್ರವರೆಗೂ ಅದು ನಿರಂತರ. ಇಲ್ಲ ಇದೇ ಫಾರ್ಮುಲಾ ಅವರ ಮಕ್ಳಿಗೂ ಅದನ್ನ ಕೊಟ್ಟು ಹೋಗ್ಬೋದು, ಅಂದ್ರೆ ಎರಡೆರಡ್ರಿಗೂ ಕೊಟ್ಟು ಹೋಗ್ಬೋದು ಆಸ್ತಿ, ಕರೆಕ್ಟ್ ಅಲ್ವಾ? ಅಷ್ಟೂಗೂ ನಾವು ಕೊಡ್ತಿರೋದು ಖಾಲಿ ಇಪ್ಪತ್ತೈದು ಸಾವಿರ ರೂಪಾಯಿ. ಅದನ್ನ ಒಂದ್ ತಿಂಗಳಲ್ಲೂ ರಿಕವರಿ ಮಾಡ್ಕೊಬೋದು, ಅದು ಓಕೆ. ಆದ್ರೆ ಅದು ಹೇಳ್ದಾಗ ಅವ್ರು ಕನ್ವಿನ್ಸ್ ಆಗಲ್ಲ. ಯಾಕೆಂದ್ರೆ ಈಗ ಮಾರ್ಕೆಟ್ ಅಲ್ಲಿ ತುಂಬಾ ನೆಗೆಟಿವ್ ನೋಡ್ಬಿಟ್ಟಿದೀವಿ, ಇದೆಲ್ಲ ನೋಡಿ ನಾವು ಸಾಕಾಗೋಗಿದೆ, ಅದು ವರ್ಕ್ ಆಗುತ್ತೆ ಅಂತ ನಮಗೆ ಗ್ಯಾರಂಟಿ ಇಲ್ಲ. ಸರಿ ಸರ್, ಸೊ ಗ್ಯಾರಂಟಿ ಕೊಡ್ಲಿಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಫಸ್ಟ್ ಸ್ಟೆಪ್ ನಿಮಗೆ ಯೂಟ್ಯೂಬ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಲೈವ್ ಕೊಡ್ತೀವಿ ಒನ್ ಡೇ. ಅದನ್ನ ಬಂದು ನೋಡಿ ನಮ್ ಲೈನ್ಸ್ ಹೇಗ್ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡ್ಕೊಂಡು ನೀವು ಅದ್ರ ಪ್ರಕಾರಕ್ಕೆ ನೀವು ಬೈ ಮಾಡಿ ಅಂತ ಹೇಳ್ತೀವಿ. ಆಗ ಅವ್ರು ಹೇಳ್ತಾರೆ, ಸರ್ ಒಂದ್ ದಿವ್ಸ ಅಚಾನಕ್ ಆಗಿ by luck or by hook ನೀವು ವಿನ್ ಆದ್ರಿ, ಸೊ ಅದೇ ಆಗುತ್ತೆ ಅಂತ ಏನ್ ಗ್ಯಾರಂಟಿ ಅಂತ, ಕರೆಕ್ಟಾ? ಅದಕ್ಕೆ ನಾವೀಗ ಸೆಕೆಂಡ್ ಆಪ್ಷನ್ ತರ್ತಾ ಇದೀವಿ ಸರ್. ಸೆಕೆಂಡ್ ಆಪ್ಷನ್ ಏನಂತ ಹೇಳಿದ್ರೆ, ನಾವು ಒಂದು ವಾರ ಅಂದ್ರೆ ಸೆವೆನ್ ಡೇಸ್ ಲೈವ್ ಪ್ರೋಗ್ರಾಮ್ ಕೊಡ್ತಿದ್ವಿ. ಸೆವೆನ್ ಡೇಸ್ ಲೈವ್ ಪ್ರೋಗ್ರಾಮ್, ಏಳೇ ದಿವಸ. ಅದಕ್ಕೆ ನಾವು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀವಿ, ಖಾಲಿ ಏಳು ದಿವಸ. ಅವ್ರು ಹೇಗೆ ಅಂದ್ರೆ ನಮ್ಮ ಈ ಒಂದು ಪ್ಲೇಯಿಂಗ್ ಗ್ರೌಂಡ್ ಅನ್ನ ಹೊರಗ್ ನಿಂತ್ಕೊಂಡು ವಾಚ್ ಮಾಡೋದು ಅಷ್ಟೇ ಅವ್ರ ಕೆಲಸ. ಅವ್ರಿಗೆ ಕೋರ್ಸ್ ಡೀಟೇಲ್ಸ್ ಇರೋದಿಲ್ಲ, ಏನು ಇರೋದಿಲ್ಲ. ಯೂಟ್ಯೂಬ್ ಅಲ್ಲಿ ಲೈವ್ ಒಂದ್ ದಿವಸ ನೋಡೋದನ್ನ ಅವ್ರು ನಮ್ಗೆ ಡೈಲಿ ಒಂದು ವಾರ ಅಬ್ಸರ್ವ್ ಮಾಡ್ತಾರೆ. ಅವ್ರು ಕರೆಕ್ಟ್ ಅನ್ಸಿದ್ರೆ ಮಾತ್ರ ಅವ್ರು ಇದಕ್ಕೆ ಎಂಟ್ರಿ ತಕೊಬೇಕು, ಇಲ್ದಿದ್ರೆ ಬೇಡ. ಒಂದು ವಾರದಲ್ಲೇ ಗೊತ್ತಾಗೋಗುತ್ತೆ. ಒಂದು ವಾರದಲ್ಲಿ ಎಲ್ಲಾನು ಬಂತು, ಎಕ್ಸ್ಪೈರಿನೂ ಬಂತು, ವೀಕ್ ಡೇಸ್ ಎಲ್ಲಾನು ಬಂತು, ಅದ್ರಲ್ಲಿ ಅವ್ರಿಗೆ ಅರ್ಥ ಆಗುತ್ತೆ. ಆ ಅದ್ರ ಜೊತೆಗೆ ಸರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕೊಟ್ಟು ನಾವು ಖಾಲಿ ಒಂದು ವಾರ ನೋಡಿ ನಮ್ಗೆ ಬೇರೆ ಏನಿಲ್ವಾ ಅಂತ ಕೇಳ್ತಾರಲ್ಲ, ಅದಕ್ಕೆ ಅವರಿಗೆ ಒಂದು ಫ್ರೀ ಕೊಡ್ತಾ ಇದೀವಿ. ಏನು, ಒಂದು ವರ್ಷದ one year back testing result ಅಂದ್ರೆ ಆ ಬ್ಯಾಕ್ ಟೆಸ್ಟ್ ಮಾಡಿದ್ದು ಲೈನ್ಸ್ ಗಳನ್ನ ಅವ್ರಿಗೆ ಫ್ರೀ ಆಗಿ ಪ್ರೊವೈಡ್ ಮಾಡ್ತಾ ಇದ್ವಿ. ನಮ್ಮ ಲೈನ್ಸ್ಗಳು ಒಂದು ವರ್ಷ ಯಾವ ಯಾವ ಲೈನ್ಸ್ ಯಾವ್ದ್ಯಾವ್ದು ಇತ್ತು ಅಂತ ಹೇಳಿ ಅವ್ರಿಗೊಂದು ಎಕ್ಸೆಲ್ ಶೀಟ್ ಅಲ್ಲಿ ಪಿ ಡಿ ಎಫ್ ಅಲ್ಲಿ ಅವ್ರು ಕೊಟ್ಬಿಡ್ತೀವಿ. ಅವ್ರು ಅದನ್ನ ನೋಡ್ಕೊಂಡು ಎಷ್ಟು ಬೇಕಾದ್ರೂ ಬ್ಯಾಕ್ ಟೆಸ್ಟ್ ಮಾಡಿ, ಯಾವ ಡೇಟ್ ಅಲ್ಲಿ ಬೇಕಾದ್ರೂ ಬ್ಯಾಕ್ ಟೆಸ್ಟ್ ಮಾಡಿ ಅವ್ರು ನೋಡ್ಕೊಬೋದು. ಇದು ಅವ್ರಿಗೆ ಫ್ರೀ. ಇದು worth around five hundred rupees charge, ಐನೂರು ರೂಪಾಯಿ ಚಾರ್ಜ್ ಇರೋದು ವರ್ತ್ ಅವ್ರಿಗೆ ಫ್ರೀ ಆಗಿ ಕೊಟ್ವಿ. ಓಕೆ, ಇನ್ನೂ ಕನ್ವಿನ್ಸ್ ಆಗಿಲ್ಲ ಸರ್ ನಾನು, ನನಗೆ ನಿಮ್ ಕೋರ್ಸ್ ಅಲ್ಲಿ ಇನ್ನು ಕೋರ್ಸ್ ಅಲ್ಲಿ ಏನಿದೆ ಅಂತಾನೆ ಗೊತ್ತಿಲ್ಲ, ನಿಮ್ಮ gap up theory, gap down theory ಅದೆಲ್ಲ ವರ್ಕ್ ಆಗುತ್ತೋ ವರ್ಕ್ ಆಗಲ್ವಾ ನಂಗೆ ಗೊತ್ತಿಲ್ಲ, ನೋಡ್ಬೇಕು ಅಂದ್ರೆ ಮೂರನೇ ಸ್ಟೆಪ್ ಬರ್ಬೋದು. ಮೂರನೇ step one month course. One month ಅಲ್ಲಿ ನಿಮಗೆ ಗೊತ್ತಿದೆ, ನಾವು ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಲ್ಲಿ ಅವ್ರಿಗೆ ವಿತ್ ಕೋರ್ಸ್, ಕೋರ್ಸ್ ವ್ಯಾಲಿಡಿಟಿ ಒಂದು ವರ್ಷ ಅವ್ರಿಗೆ ಇರುತ್ತೆ ವಿಡಿಯೋಸ್ಗಳು. ಸೊ ಅವ್ರು ಅದ್ರಲ್ಲಿ ಬರ್ಬೋದು. ಓಕೆ, ಇದ್ರಲ್ಲಿ ಈಗ ಬಂದ್ರು. ಇದ್ರ ಜೊತೆಗೆ ಅವರಿಗೆ ನಾವು ಒನ್ ಮಂತ್ ಅವ್ರು ಅಬ್ಸರ್ವ್ ಮಾಡ್ತಾರೆ, ಲೈವ್ ಅಲ್ಲೂ ಇರ್ತಾರೆ, ಎಲ್ಲ ಸರಿ, ಲೈವ್ ಸಿಗುತ್ತೆ ಅವ್ರಿಗೆ, ಎಲ್ಲ ನೋಡ್ತಾರೆ. ಮತ್ತೆ ಅವರ ಕ್ವೆರೀಸ್ ನೆಲ್ಲ ನಾವು ಕ್ಲಿಯರ್ ಮಾಡ್ತೀವಿ, ಡೌಟ್ಸ್ ಗಳನ್ನೆಲ್ಲ ಕ್ಲಿಯರ್ ಮಾಡ್ತೀವಿ, ಡೌಟ್ಸ್ ಕೋರ್ಸ್ ಎಲ್ಲ ಎಲ್ಲ ಆಯ್ತು. ಅದ್ರ ಜೊತೆಗೆ ಅವ್ರಿಗೂ ಸಹ ಆಪ್ಷನ್ ಸ್ಟ್ರೈಕ್ ಪ್ರೈಸ್ ಅನ್ನೋ ಒಂದು ಕೋರ್ಸ್ ನಾವೀಗ ಅದನ್ನ ಸಪರೇಟ್ ಆಗಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕೋರ್ಸ್, ಸಾವಿರ ರೂಪಾಯಿ ಕೋರ್ಸ್ ನಾವು ಅದನ್ನ ಲಾಂಚ್ ಮಾಡ್ತಾ ಇದ್ದೀವಿ. ಅದನ್ನು ಸಹ ಅವ್ರಿಗೆ ನಾವು ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ಐದ್ ಸಾವಿರ ರೂಪಾಯಿ ತಕೊಂಡ್ರು ಅವ್ರಿಗೆ ಸಾವಿರ ರೂಪಾಯಿದು ಕೋರ್ಸ್ ಫ್ರೀ ಆಗಿ ಬಂತು. ಒನ್ ಮಂತ್ ನಮ್ಮೊಟ್ಟಿಗೆ ಲೈವ್ ಬಂದ್ರು, ಕೋರ್ಸ್ ಒಂದ್ ವರ್ಷ ವ್ಯಾಲಿಡಿಟಿನೂ ಬಂತು. ಓಕೆನಾ? ಇದೇ ಮೂರು ಅವ್ರು ಕನ್ವಿನ್ಸ್ ಆದ್ರೆ, ಒಂದ್ ದಿವಸದಲ್ಲಿ, ಒಂದ್ ವಾರದಲ್ಲಿ, ಒಂದ್ ತಿಂಗಳಲ್ಲಿ ಅವ್ರಿಗೆ ಕನ್ವಿನ್ಸ್ ಆದ್ರೆ ಮಾತ್ರ ಅವರು ಫೋರ್ತ್ ಗೆ ಹೋಗ್ಬೋದು. ಅಂದ್ರೆ ಅಡ್ವಾನ್ಸ್ ಕೋರ್ಸ್ ಅನ್ನ ತಗೊಬೋದು. ಅಡ್ವಾನ್ಸ್ ಕೋರ್ಸ್ ತಕೊಂಡು ಅವ್ರು ಇಂಡಿಪೆಂಡೆಂಟ್ ಟ್ರೇಡರ್ ಆಗ್ಬೋದು. ಈಗ ಈಗೇನು ಇನ್ನೊಂದು ಪ್ರಾಬ್ಲಮ್ ಹುಡುಕಿದ್ವಿ. ಏನ್ ಪ್ರಾಬ್ಲಮ್? ಅಡ್ವಾನ್ಸ್ ಕೋರ್ಸ್ ವರೆಗೆ ನಾನ್ ಬಂದೆ ಸರ್, ಒಂದೊಂದೇ ಸ್ಟೆಪ್ ದಾಟ್ಕೊಂಡು ನಾನು ಕರೆಕ್ಟ್ ಅನ್ಸ್ಕೊಂಡು ಇಲ್ಲಿ ಬಂದೆ. ಆದ್ರೆ ತಕೊಂಡ್ಮೇಲೆ ನೀವು ಬಾಯಿ ಮುಚ್ಚಿದ ಮೇಲೆ ನಮ್ ತಲೆ ಓಪನ್ ಆಯ್ತಲ್ಲ, ಬಾಯಿ ಮುಚ್ಚಿದ ತಕ್ಷಣ ನಮ್ ತಲೆ ಓಪನ್ ಆಯ್ತಲ್ಲ, ನಮ್ ತಲೆ ಓಪನ್ ಆಗ್ತಿದ್ರೆ ಒಮ್ಮೆ ಕನ್ಫ್ಯೂಸ್ ಆಗೋದೆ. ಓಕೆನಾ? ಅವರಿಗೆ ತಿರ್ಗಾ ಎರಡು ಆಪ್ಷನ್ ಕೊಡ್ತೀವಿ. ಒಂದು ಐದನೇದು ನಮ್ಮೊಟ್ಟಿಗೆ one day training, one day training three hours, ಅದಕ್ಕೆ ನಾಮಿನಲ್ ಚಾರ್ಜಸ್ ಮಾಡ್ತೀವಿ ಒನ್ ಇಷ್ಟು ಒನ್, ಅವರ ಡೌಟ್ ಅನ್ನ ಕ್ಲಿಯರ್ ಮಾಡೋದಕ್ಕೆ. ಇದು ನಮ್ಮ ಒಂದನೇದು, ಅವರ ಡೌಟ್ಸ್ ಗಳನ್ನ ಕ್ಲಿಯರ್ ಮಾಡ್ಲಿಕ್ಕೋಸ್ಕರ ಇದು ಒನ್ ಇಷ್ಟು ಒನ್. ಅದ್ರಲ್ಲಿ ಅವರು ಕ್ಲಿಯರ್ ಮಾಡ್ಕೊಂಡು ಹೋಗ್ಬೋದು. ನಾಮಿನಲ್ ಚಾರ್ಜ್ ನಮ್ಗೆ ಒಂದು ಮೂರ್ ಗಂಟೆಗೆ ಏನ್ ಕೊಡ್ತೀರೋ ಆ ಚಾರ್ಜ್ ನಾವು ಒಂದು ಚಾರ್ಜ್ ಮಾಡ್ತೀವಿ, ಅದ್ರಲ್ಲಿ ನೀವು ಬಂದು ಒನ್ ಇಷ್ಟು ಒನ್ ಅಲ್ಲಿ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಸರ್, ಯಾಕೋ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಇನ್ನೂ ನಾನು ತುಂಬಾ ಕಲಿಬೇಕು, ಆಗ ಆರನೇದ್ದು ಆವಾಗ ನಮ್ಗೆ ಬರೋದು ಎಕ್ಸ್ಟೆಂಡೆಡ್ ಲೈಫ್.
ಈ ರೀತಿ ನಾವು ಕೋಸ್ಟಲ್ ಅವರು ತಂದಿದ್ದೀವಿ. ಎಷ್ಟೇ ಲೈವ್ ನಿಮ್ಗೆ ಗೊತ್ತಿದೆ, ಲೈವ್ ಟ್ರೇಡಿಂಗ್ ಸೆಕ್ಷನ್ ಅಲ್ಲಿ ನೀವು ಇರ್ತೀನಿ, ಕರೆಕ್ಟಾ? ಈ ರೀತಿ ನಾವು ಸ್ಟೆಪ್ ಬೈ ಸ್ಟೆಪ್ ತಕೊಂಡು ಹೋಗ್ತಾ ಇದ್ದೀವಿ. Is that right or wrong, ಅಥವಾ ಇಲ್ಲ ಏನಾದ್ರು ಒಂದು ಮಾಡಿಫಿಕೇಶನ್ ಬೇಕಾ? ನಿಮ್ ನಿಮ್ಮ ಸಜೆಷನ್ಸ್ಗಳು ನೀವು ಕೊಡ್ಬೋದು ಸರ್. ಇಲ್ಲಾಂದ್ರೆ ಇಲ್ಲಿ ಝೋನ್ ಬ್ರೇಕ್ ಆದಾಗ ಮಾರ್ಕೆಟ್ ಪ್ರೈಸ್ ಅಲ್ಲಿ ಬೈ ಮಾಡೋಣ. ಇಲ್ಲಿ ಝೋನ್ ಬ್ರೇಕ್ ಆಗ್ಲಿ, ಇದು two ninety eight three hundred break ಆಗ್ಲಿ. ತ್ರೀ ಹಂಡ್ರೆಡ್ ಬ್ರೇಕ್ ಆದಾಗ ಮಾರ್ಕೆಟ್ ಪ್ರೈಸ್ ಅಲ್ಲಿ ಬೈ ಮಾಡೋಣ. ತ್ರೀ ಹಂಡ್ರೆಡ್ ಬ್ರೇಕ್ ಆದಾಗ ಓಕೆ, ಬಾಕ್ಸ್ ಟಚ್ ಮಾಡಿ ಬರೋದು ಅಂತ ಆದ್ರೆ ಕಾಲ್ ಆಪ್ಷನ್ ಸರಿ. ಇನ್ನು ಏಳು ನಿಮಿಷ ಇದೆ, ಗಡಿಬಿಡಿ ಮಾಡಬೇಡಿ. ಕೊನೆ ಗಳಿಗೆ ಏನ್ ಬೇಕಾದ್ರೆ ಆಟ ಆಡ್ತೇನೆ. ಏಯ್ಟಿ, ಓಕೆ ಬರ್ತಾ ಇದ್ದಾನೆ. ಏಯ್ಟಿ ಫೈವ್ ದಾಟೋವರೆಗೆ ಏನು ಮಾಡಬೇಡಿ. ಇಲ್ಲಿ ಬ್ರೇಕ್ ಆಗ್ತಿದ್ರು ಏಯ್ಟಿ ಫೈವ್ ದಾಟ್ಲಿ. Eighty one, eighty one. Spot chart observe ಮಾಡಿ, ಅಲ್ಲಿ ಏಯ್ಟಿ ಫೈವ್ ಬ್ರೇಕ್ ಆಗ್ಬೇಕು. ಸ್ಪಾಟ್ ಚಾರ್ಟ್ ಓಡ್ತಿದೆ, ಅಲ್ಲಿ ಏಯ್ಟಿ ಫೈವ್ ಬರ್ಲಿಲ್ಲ ಅಂದ್ರೆ ಬೇಡ. ಏಯ್ಟಿ ಟೂ ಇನ್ನು ಬ್ರೇಕ್ ಆಗಿಲ್ಲ. Eighty three, okay sir, break ಇಲ್ಲ ಆಯ್ತು, ಅಲ್ಲಿ ಏಯ್ಟಿ ಫೈವ್ ಬಂದ್ರೆ ತಗೊಳ್ಳೋಣ. ಇಲ್ಲ ಆಯ್ತು, ಅಲ್ಲಿ ಬರ್ಲಿಲ್ಲ. ಏಯ್ಟಿ ಟೂ ಇದೆ, ಏಯ್ಟಿ ಫೈವ್ ಬಂದ್ರೆ ತಗೊಳ್ಳೋಣ. ಏಯ್ಟಿ ಫೋರ್, ಏಯ್ಟಿ ಫೈವ್ ಬಂತು. Eighty seven, eighty eight, eighty nine, ninety, ninety one, ninety one ನಮ್ ಸ್ಟಾಪ್ ಇದೆ. ನೈಂಟಿ ಟೂ, ಬಿಡೋರ್ ಬಿಡ್ಬೋದು ಸ್ಟಾಪ್ ಅಲ್ಲಿ. Ninety two, ninety three, ninety four, ninety five, ninety six, ninety seven, ninety eight, ninety nine, Okay, ninety nine. ಏನಾಯ್ತು ಏನಾಯ್ತು ಏನಾಯ್ತು? ನಮ್ ನೆಕ್ಸ್ಟ್ ಟಾರ್ಗೆಟ್ ಎಷ್ಟಿತ್ತು? ನೈಂಟಿ ಏಟ್. ಸೆಕೆಂಡ್ ಟಾರ್ಗೆಟ್ ಬಂದಿದೆ ಸರ್, ನೈಂಟಿ ಏಟ್. ನಂಗೆ ಮರ್ತೋಯ್ತು ಅದು, ಸಾರಿ. ನೈಂಟಿ ಏಟ್ ಬಂದಿದೆ, ತಿರ್ಗಾ ಬರ್ತಿದೆ ನೋಡಿ. Ninety eight second target done. ಈಗ ಥರ್ಡ್ ಟಾರ್ಗೆಟ್ ಹತ್ರ ಹೋಗ್ತಿದೆ, ನೂರ ಮೂರು. ನೀವು ನೈಂಟಿ ಏಟ್ ಆದ್ರೆ ನೈಂಟಿ ಏಟ್ ಇದು ಮಾಡಿ. Ninety nine, ninety nine, hundred, super, hundred and one, hundred and three. Third target ಬಂದಿದೆ ಸರ್. ಈಗ ಫೋರ್ತ್ ಟಾರ್ಗೆಟ್ ಓಡ್ತಾ ಇದ್ದೇನೆ. ಯಾರ್ಯಾರಿದ್ದಾರೆ ಮುಂದ್ ತಕೊಂಬನ್ನಿ. ಏಯ್ಟಿ ಫೈವ್ ಇಂದ ನೈಂಟಿ ಫೈವ್, ನೈಂಟಿ ಫೈವ್ ಇಡಿ ಸ್ಟಾಪ್ ಲಾಸ್, ನೈಂಟಿ ಫೈವ್ ಇಡಿ ಸ್ಟಾಪ್ ಲಾಸ್. ನೂರ ನಾಲ್ಕು, ನೂರ ಆರು, ನೂರ ಆರುವರೆಗೆ ಬಂತು. ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಸೂಪರ್. ಹದಿಮೂರು ಹೋಗ್ತಾ ಇದ್ದಾನೆ, ವೆರಿ ಗುಡ್. ನೋಡಿ ಈಗ ಈ ಟಾರ್ಗೆಟ್ ಹದ್ನಾಲ್ಕು, ಅದು ದಾಟಿದ್ರೆ ಹತ್ತೊಂಬತ್ತು, ಹದ್ನಾಲ್ಕು. ಏನಾಯ್ತು ಸರ್? ಎಲ್ಲ ಟಾರ್ಗೆಟ್ ಅಚೀವ್ಡ್, ಎಲ್ಲ ಟಾರ್ಗೆಟ್ ಅಚೀವ್ಡ್, ಎಲ್ಲ ಟಾರ್ಗೆಟ್ ಅಚೀವ್ಡ್. ಏನಾಯ್ತು? ಲಾಸ್ ಎಲ್ಲ ರಿಕವರಿ ಆಯ್ತಾ? Hello, very good madam. Bought at eighty five and sold at hundred and ten. Super sir. ಬೆಳಗಿಂದ ಕಾದಿದ್ದಕ್ಕೆ ಒಳ್ಳೆ ಟ್ರೇಡ್ ಮಾಡಿದ್ರಿ ಕೇಶವ್ ಸರ್, ಗುಡ್.